ಹಲೋ ಸ್ನೇಹಿತರೆ, ನಿಮ್ಮ ಪ್ರಿಯ Good life ಅರವತ್ತಾರು ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇಲ್ಲಿ ನಿಮಗೆ ಕ್ರಿಕೆಟ್ ಅಪ್ಡೇಟ್ಗಳು, ಕಾಮಿಡಿ ಸ್ಟೋರಿ, ಇತಿಹಾಸ ಕಥೆಗಳು ಮತ್ತು ಸಿನಿಮಾ ಸುದ್ದಿಗಳು ಎಲ್ಲವೂ ಸಿಗುತ್ತವೆ. ಇಂದು ಕ್ರಿಕೆಟ್ ಪ್ರೇಮಿಗಳಿಗೂ ವಿಶೇಷವಾಗಿ ನಮ್ಮ RCB ರಚಕ ಅಭಿಮಾನಿಗಳಿಗೋಸ್ಕರ ಒಂದು ಸಿಹಿ ಸುದ್ದಿ ತಂದಿದ್ದೇವೆ. IPL ಎರಡು ಸಾವಿರ ಇಪ್ಪತ್ತೈದು ಸೀಸನ್ ಶುರುವಾಗಲು ಸಿದ್ಧವಾಗಿದೆ. ನಮ್ಮ Royal Challengers Bengaluru ತಂಡದ ಮೊದಲ ಪಂದ್ಯ ಯಾವಾಗ, ಯಾರ ವಿರುದ್ಧ, ಈ ಬಾರಿ ತಂಡದಿಂದ ಯಾವ ಅದ್ಭುತ ಪ್ರದರ್ಶನ ತೋರಿಸುತ್ತಾರೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಲು ಮತ್ತು ನಿಮ್ಮ ಕ್ರಿಕೆಟ್ ತವಕ ತಣಿಸಲು ನಾವು ಒಂದು ಮಾರ್ಚ್ ಇಪ್ಪತ್ತೆರಡು ಶನಿವಾರ ಸಂಜೆ ಏಳುವರೆ. ಸ್ಥಳ ಈಡನ್ ಗಾರ್ಡನ್ಸ್, ಕೋಲ್ಕತ್ತಾ. ಪಂದ್ಯ ಕ್ರವಸ್ ರಚಕ. ಎರಡು ಮಾರ್ಚ್ ಇಪ್ಪತ್ತೆಂಟು ಶುಕ್ರವಾರ ಸಂಜೆ ಏಳುವರೆ. ಸ್ಥಳ ಮೇ ಚಿದಂಬರಂ ಸ್ಟೇಡಿಯಂ, ಚೆನ್ನೈ. ಪಂದ್ಯ ಸ್ಕ್ವಸ್ ರಚಕ. ಮೂರು ಏಪ್ರಿಲ್ ಎರಡು ಬುಧವಾರ ಸಂಜೆ ಏಳುವರೆ. ಸ್ಥಳ ಚಿನ್ನಸ್ವಾಮಿ ಸ್ಟೇಡಿಯಂ, ಬೆಂಗಳೂರು. ಪಂದ್ಯ ರಚಕ ಬಸ್ಕಿಟ್. ನಾಲ್ಕು ಏಪ್ರಿಲ್ ಏಳು ಸೋಮವಾರ ಸಂಜೆ ಏಳುವರೆ. ಸ್ಥಳ ವಾಂಖೆಡೆ ಸ್ಟೇಡಿಯಂ, ಮುಂಬೈ. ಪಂದ್ಯ ಮೇವಸ್ ರಚಕ. ಐದು ಏಪ್ರಿಲ್ ಹತ್ತು ಗುರುವಾರ ಸಂಜೆ ಏಳುವರೆ. ಸ್ಥಳ ಚಿನ್ನಸ್ವಾಮಿ ಸ್ಟೇಡಿಯಂ, ಬೆಂಗಳೂರು. ಪಂದ್ಯ ರಚಕ ಬಸ್ಟೆಚ್. ಆರು ಏಪ್ರಿಲ್ ಹದಿಮೂರು ರವಿವಾರ ಮಧ್ಯಾಹ್ನ ಮೂರುವರೆ. ಸ್ಥಳ ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂ, ಜಯಪುರ. ಪಂದ್ಯ ರ್ವಸ್ ರಚಕ. ಏಳು ಏಪ್ರಿಲ್ ಹದಿನೆಂಟು ಶುಕ್ರವಾರ ಸಂಜೆ ಏಳುವರೆ. ಸ್ಥಳ ಚಿನ್ನಸ್ವಾಮಿ ಸ್ಟೇಡಿಯಂ, ಬೆಂಗಳೂರು. ಪಂದ್ಯ ರಚಕ ಬಸ್ ಪಕ್ಸ್. ಎಂಟು ಏಪ್ರಿಲ್ ಇಪ್ಪತ್ತು ರವಿವಾರ ಮಧ್ಯಾಹ್ನ ಮೂರುವರೆ. ಸ್ಥಳ ನ್ಯೂ ಪಿಸಿಯ ಸ್ಟೇಡಿಯಂ, ಚಂಡೀಗಢ. ಪಂದ್ಯ ಪಕ್ಸ್ ವರ್ಸ್ ರಚಕ. ಒಂಬತ್ತು ಏಪ್ರಿಲ್ ಇಪ್ಪತ್ನಾಲ್ಕು ಗುರುವಾರ ಸಂಜೆ ಏಳುವರೆ. ಸ್ಥಳ ಚಿನ್ನಸ್ವಾಮಿ ಸ್ಟೇಡಿಯಂ, ಬೆಂಗಳೂರು. ಪಂದ್ಯ ರಚಕ ವರ್ಸ್ ಹತ್ತು ಏಪ್ರಿಲ್ ಇಪ್ಪತ್ತೇಳು ರವಿವಾರ ಸಂಜೆ ಏಳುವರೆ. ಸ್ಥಳ ಅರುಣ್ ಜೇಟ್ಲಿ ಸ್ಟೇಡಿಯಂ, ದೆಹಲಿ. ಪಂದ್ಯ ಡಿಚ ವರ್ಸ್ ರಚಕ. ಹನ್ನೊಂದು ಮೇ ಮೂರು ಶನಿವಾರ ಸಂಜೆ ಏಳುವರೆ. ಸ್ಥಳ ಚಿನ್ನಸ್ವಾಮಿ ಸ್ಟೇಡಿಯಂ, ಬೆಂಗಳೂರು. ಪಂದ್ಯ ರಚಕ ವೆಸ್ಟ್ಸ್ಕ್. ಹನ್ನೆರಡು ಮೇ ಒಂಬತ್ತು ಶುಕ್ರವಾರ ಸಂಜೆ ಏಳುವರೆ. ಸ್ಥಳ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಏಕಾನ ಕ್ರಿಕೆಟ್ ಸ್ಟೇಡಿಯಂ, ಲಕ್ನೋ. ಪಂದ್ಯ ಲಾಸ್ಕ್ ವರ್ಸ್ ರಚಕ. ಹದಿಮೂರು ಮೇ ಹದಿಮೂರು ಮಂಗಳವಾರ ಸಂಜೆ ಏಳುವರೆ. ಸ್ಥಳ ಚಿನ್ನಸ್ವಾಮಿ ಸ್ಟೇಡಿಯಂ, ಬೆಂಗಳೂರು. ಪಂದ್ಯ ರಚಕ ವರ್ಸ್ ಹದಿನಾಲ್ಕು ಮೇ ಹದಿನೇಳು ಶನಿವಾರ ಸಂಜೆ ಏಳುವರೆ. ಸ್ಥಳ ಚಿನ್ನಸ್ವಾಮಿ ಸ್ಟೇಡಿಯಂ, ಬೆಂಗಳೂರು. ಪಂದ್ಯ ರಚಕ ವರ್ಸ್.
ಹೀಗಾಗಿ ಸ್ನೇಹಿತರೆ, ಇದು ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ರಚಬರ ಮೊದಲ ಪಂದ್ಯ ಹಾಗೂ ಈ ಬಾರಿಯ ಕ್ರಿಕೆಟ್ ಸೀಸನ್ನ ಹೈಲೈಟ್ಗಳು. ನೀವು ಯಾವ ಪಂದ್ಯಕ್ಕಾಗಿ ಹೆಚ್ಚು ಕಾತುರದಿಂದ ಕಾಯುತ್ತಿದ್ದೀರಾ? ಕಾಮೆಂಟ್ ಮಾಡಿ ತಿಳಿಸಿ. ನಮಗೆ ನಿಮ್ಮ ಬೆಂಬಲ ತುಂಬಾ ಮುಖ್ಯ. ಆದ್ದರಿಂದ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ Good Life ಅರವತ್ತಾರು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆತುಬಿಡಬೇಡಿ. ಇನ್ನು ಮುಂದೆ ಇನ್ನಷ್ಟು ರೋಚಕ ಮಾಹಿತಿ, ಕಥೆಗಳು ಮತ್ತು ಅಪ್ಡೇಟ್ಗಳಿಗಾಗಿ ನಮ್ಮೊಂದಿಗೆ ಇರಿ. ಮುಂಬರುವ ರೋಚಕ ಪಂದ್ಯಗಳನ್ನು ನೋಡಿ ಮನಸಾರೆ ಜೋಶ್ ಕೊಡಿ. ತುಂಬಾ ಧನ್ಯವಾದಗಳು. ಮರಳಿ ಭೇಟಿಯಾಗೋಣ.